ನಮಸ್ಕಾರ ವೀಕ್ಷಕರೇ, ಕನ್ನಡ ದೇಶದೊಳ್ ಹೊಚ್ಚ ಹೊಸ ಕಾರ್ಯಕ್ರಮದಲ್ಲಿ ಕನ್ನಡ ನಾಡು ನುಡಿ ಪರಂಪರೆ, ಪ್ರಾಚೀನತೆ, ರಾಜಮನೆತನಗಳು, ಐತಿಹಾಸಿಕ ಸ್ಥಳಗಳು, ಕನ್ನಡಿಗರ ಯಶೋಗಾಥೆಯನ್ನು ಸಂಭ್ರಮಿಸುವ ಕಾರ್ಯವನ್ನು ಮಾಡಲಾಗುತ್ತೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಭರತಖಂಡದ ಸಂಸ್ಕೃತಿಯ ಚೌಕಟ್ಟಿನಲ್ಲಿ ಸುಂದರವಾಗಿ ಅರಳಿರುವ ಸಂಸ್ಕೃತಿ ಕುಸುಮಗಳಲ್ಲಿ ಕರ್ನಾಟಕದ ಸ್ಥಾನ ಬಹಳ ವಿಶಿಷ್ಟವಾದದ್ದು ಹಾಗೂ ಹಿರಿದಾದದ್ದು. ಸಾಮ್ರಾಜ್ಯಗಳ ನಿರ್ಮಾಣ ಇರಬಹುದು ಮತ್ತು ಅವುಗಳ ವ್ಯವಸ್ಥೆಯಲ್ಲಿ ಧಾರ್ಮಿಕ ದರ್ಶನದ ದಿವ್ಯ ದೃಷ್ಟಿಯಲ್ಲಿ, ಸಾಹಿತ್ಯ ಸೃಷ್ಟಿಯ ರಸಮಾರ್ಗದಲ್ಲಿ, ಶಿಲ್ಪ ಸಂಗೀತಗಳ ಕಲೋಪಾಸನೆಯಲ್ಲಿ, ಹೀಗೆ ಜೀವನದ ಎಲ್ಲ ರಂಗಗಳಲ್ಲಿಯೂ ಕರ್ನಾಟಕದ ಸಾಧನೆ ಸಾರ್ಥಕತೆಯನ್ನು ಪಡ್ಕೊಂಡಿದೆ ಅಂತಲೇ ಹೇಳಬಹುದು. ಅತಿ ಪ್ರಾಚೀನ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಗೆ ತನ್ನದೇ ಆದ ಉಜ್ವಲ ಪರಂಪರೆಯನ್ನು ಕೊಟ್ಟು ಅದನ್ನು ಕರ್ನಾಟಕ ಬೆಳೆಸ್ಕೊಂಡು ಬಂದಿದೆ. ಕರ್ನಾಟಕದ ಪ್ರಾಚೀನ ಇತಿಹಾಸವನ್ನು ನಿರ್ದಿಷ್ಟವಾಗಿ ಹೇಳೋದಂತೂ ಬಹಳ ಕಷ್ಟ. ಚಂದ್ರವಳ್ಳಿ, ಮಾಸ್ಕಿ ಮೊದಲಾದ ಕಡೆಗಳಲ್ಲಿ ನಡೆದಂತಹ ಸಂಶೋಧನೆಗಳಿಂದ ಹೊಸ ಅಂಶಗಳು ಬೆಳಕಿಗೆ ಬಂದಿವೆ. ಇತಿಹಾಸಕ್ಕೆ ಪೂರ್ವದ ಪ್ರಾಚೀನ ಯುಗದಿಂದ ಹಿಡಿದು ನಾಗರಿಕತೆಯ ಎಲ್ಲ ಘಟ್ಟಗಳನ್ನು ಇಲ್ಲಿನ ಜನಜೀವನ ಕಂಡ ಹಾಗೆ ನಮಗೆ ಕಾಣಿಸುತ್ತೆ. ಆದರೆ ಕರ್ನಾಟಕ ಎಂಬ ಹೆಸರು ಮೊಟ್ಟ ಮೊದಲು ದೊರೆಯುವಂಥದ್ದು ಮಹಾಭಾರತದಲ್ಲಿ. ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಕರ್ನಾಟಕ ಎಂಬ ಈ ಮಾತು ಬರುತ್ತೆ ಮತ್ತು ಬಹುಶಃ ಕರ್ನಾಟಕದ ಇತರ ಭಾಗಗಳಾದಂತಹ ಮಹೇಶಕ, ಕುಂತಲ ಈ ಮೊದಲಾದ ಹೆಸರುಗಳು ಕೂಡ ಅಲ್ಲಿ ನಮಗೆ ಕಾಣಿಸುತ್ತೆ. ಅಥಾಪರೇಜನ ಪದಾಹ ದಕ್ಷಿಣ ಭರತರ್ಷಭ ದ್ರಾವಿಡಾಹ ಕೇರಳಾಹ ಪ್ರಾಚ್ಯ ಮೂಷಿಕ ವನವಾಸಿಕಾಹ ಕರ್ನಾಟಕ ಮಹಿಷಕ ವಿಕಲ್ಪ ಮೂಷಕ ಸ್ಥಪ ಜಿಲ್ಲಿಕ ಕುಂತಲಾಶ್ಚೈವ ಸಹೃದ ನಭ ಕಾನನಾಹ. ಇಲ್ಲಿ ಮಹಿಷಕ ಎಂಬುದು ಮಹೇಶ ಮೃತಿಯನ್ನು ರಾಜಧಾನಿಯನ್ನಾಗಿ ಪಡೆದು ನರ್ಮದಾ ನದಿಯ ದಡದ ಮೇಲಿದ್ದಂತಹ ರಾಜ್ಯವನ್ನು ಸೂಚಿಸುತ್ತೆ ಎನ್ನೋದು ಕೆಲವರ ಅಭಿಪ್ರಾಯ. ಆದರೆ ಇನ್ನು ಕೆಲವರು ಅದನ್ನು ಮೈಸೂರಿಗೆ ಅನ್ವಯಿಸುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಮಹಿಷಕ ಅಂತ ಬಂತಲ್ಲ, ಹಾಗಾಗಿ ಕರ್ನಾಟಕ ಮತ್ತು ಕುಂತಲಗಳು ಕನ್ನಡ ನಾಡಿನ ಭಾಗವನ್ನು ಸೂಚಿಸುತ್ತೆ ಎಂಬುದರಲ್ಲಿ ಸಂದೇಹ ಅಂತೂ ಇಲ್ಲ. ಈ ನಾಡಿನ ದಕ್ಷಿಣ ಭಾಗವನ್ನು ಕರ್ನಾಟಕ ಎಂಬುದಾಗಿಯೂ ಉತ್ತರ ಭಾಗವನ್ನು ಕುಂತಲ ಅಂತ ಹೇಳೋದಾದರೆ ಆ ಕಾಲದಲ್ಲಿ ಈ ಹೆಸರಿನಿಂದ ಕರಿತಿದ್ರು ಅನ್ನೋದಂತೂ ನಮಗೆ ಖಂಡಿತ ತೋರುತ್ತೆ. ರಾಮಾಯಣದಲ್ಲಿ ಕರ್ನಾಟಕದ ಕಿಷ್ಕಿಂದೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಕೂಡ ಕರ್ನಾಟಕ ಅನ್ನೋ ಹೆಸರು ಮಾತ್ರ ಎಲ್ಲೂ ಕಂಡುಬರಲ್ಲ. ದಂಡಕಾರಣ್ಯದ ಕೆಲವು ಭಾಗಗಳಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ರಾಜ್ಯಗಳು ತಲೆ ಎತ್ತಿರುತ್ತೆ. ರಾಮಾಯಣದಲ್ಲಿ ಬರುವಂತಹ ಕಿಷ್ಕಿಂದೆ, ವೈಜಯಂತ, ರಟ್ಟಿಕ, ಮಹಿಷಕ ಈ ಮೊದಲಾದ ಹೆಸರುಗಳು ಕರ್ನಾಟಕದ ರಾಜ್ಯಗಳನ್ನು ಸೂಚಿಸುತ್ತವೆ ಅಂತ ಹೇಳಬಹುದು. ವಿವಾದಗಳಿಗೆ ನಾವು ಹೋಗೋದು ಬೇಡ. ಸ್ಥೂಲವಾಗಿ ಹೇಳೋದಾದರೆ ರಾಮಾಯಣದ ಕಾಲವನ್ನು ನಾವು ಕ್ರಿಸ್ತಪೂರ್ವ ನಾಲ್ಕು ಅಥವಾ ಮೂರನೇ ಶತಮಾನ ಅಂತ ಅಂದ್ಕೊಂಡ್ರೆ ಆ ವೇಳೆಗಾಗಲೇ ಕನ್ನಡ ರಾಜ್ಯ ಮತ್ತು ಜನಪದ ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಹೇಳಬಹುದು. ವಾಲಿ ಸುಗ್ರೀವರಂತಹ ಶೂರರು, ಆಂಜನೇಯರಂತಹ ಮಹಾಯೋಗಿಯೂ ಸಹ ಕನ್ನಡ ನಾಡಿನಲ್ಲಿ ಹುಟ್ಟಿದ್ರು. ಆದರೆ ಆಗ ಕರ್ನಾಟಕ ಅನ್ನುವಂತಹ ಹೆಸರು ಅಷ್ಟು ಪ್ರಸಿದ್ಧ ಆಗಿರಲಿಲ್ಲ ಅಂತ ಹೇಳಬಹುದು. ಮಹಾಭಾರತದ ವೇಳೆಗೆ ಬರುವ ಹೊತ್ತಿನಲ್ಲಿ ಅದು ಪ್ರಸಿದ್ಧಿಯನ್ನು ಪಡ್ಕೊಂಡು ಆ ಗ್ರಂಥದಲ್ಲಿ ಎರಡು ಮೂರು ಕಡೆ ನಾವು ಕರ್ನಾಟಕ ಅನ್ನೋ ಹೆಸರನ್ನು ನಾವು ಕಾಣ್ತೀವಿ. ಅಲ್ಲದೆ ಹಿಂದೆ ಕನ್ನಡ ಭಾಷೆಯಾಡುವಂತಹ ಪ್ರದೇಶಕ್ಕೆಲ್ಲ ಕರ್ನಾಟಕ ಅನ್ನುವಂತಹ ಹೆಸರೊಂದೇ ಪ್ರಚಲಿತವಾಗಿತ್ತು ಅಂತ ಹೇಳೋಕ್ಕಾಗಲ್ಲ. ಮಹಾರಾಷ್ಟ್ರ, ಲಾಟ, ಕುಂತಲ, ಕೊಂಕಣ, ಪುನ್ನಾಟ ಇತ್ಯಾದಿ ಹೆಸರುಗಳು ಈ ನಾಡಿನ ಬೇರೆ ಬೇರೆ ಭಾಗಗಳಿಗೆ ಇದ್ದುವು. ನವನಂದರ ಕಾಲದಲ್ಲಿ ಮಗಧ ರಾಜ್ಯ ವಿಸ್ತಾರವಾಗಿ ವ್ಯಾಪಿಸಿದ್ದು ದಕ್ಷಿಣದವರೆಗೂ ಅದು ಹರಡಿಕೊಂಡಿತ್ತು ಅಂತ ಹೇಳ್ಬೋದು. ಕ್ರಿಸ್ತಪೂರ್ವ ಎರಡನೇ ಶತಮಾನದ ಖಾರವೇಲನ ಹಂತಿಗುಂಪ ಶಾಸನದಿಂದ ಕಳಿಂಗ ರಾಜ್ಯವಂತೂ ನಂದರಿಗೆ ಸೇರಿತ್ತು ಅನ್ನೋದು ನಮಗೆ ತಿಳಿದು ಬರುತ್ತೆ. ಅಲ್ಲದೆ ನಂದರು ಕುಂತಲ ದೇಶವನ್ನು ಆಳಿದ ಸೂಚನೆ ಇಲ್ಲಿ ದೊರೆತಂತಹ ಕೆಲವು ಶಾಸನಗಳಿಂದಲೂ ಕೂಡ ನಮಗೆ ಕಾಣಿಸುತ್ತೆ. ಇವರ ನಂತರ ಚಾಣಕ್ಯನ ಸಹಾಯದಿಂದ ಪಟ್ಟಕ್ಕೆ ಬಂದಂತಹ ಮೌರ್ಯ ಚಂದ್ರಗುಪ್ತನು ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ತನ್ನ ಗುರುವಾದಂತಹ ಜೈನ ಮುನಿ ಭದ್ರಬಾಹುವೊಡನೆ ಪುನ್ನಾಟ ಅನ್ನುವಂತಹ ಸ್ಥಳಕ್ಕೆ ಬಂದು ಅಲ್ಲಿ ಕಳ್ವಪ್ಪಿನಲ್ಲಿ ಶ್ರವಣಬೆಳಗೊಳಕ್ಕೆ ಕಳುವಪ್ಪು ಅನ್ನುವ ಹೆಸರಿದೆ ಅಂತ ಅನೇಕ ಶಾಸನಗಳು, ಅಲ್ಲಿ ಸಿಗುವಂತಹ ಅನೇಕ ಶಾಸನಗಳು ನಮಗೆ ತಿಳಿಸುತ್ತೆ. ಗ್ರೀಕ್ ದೇಶದಿಂದ ಸುಮಾರು ಕ್ರಿಸ್ತಶಕ ನೂರ ಐವತ್ತರಲ್ಲಿ ಇಲ್ಲಿಗೆ ಬಂದಿದ್ದ ಟಾಲಮಿ ಪುನ್ನಾಟ ಅನ್ನೋದನ್ನೇ ಪೌನ್ನಾಟ ಅಂತ ಕರೆದಿದ್ದಾನೆ. ಅವನು ಕೊಡುವಂತಹ ವರ್ಣನೆ ಎಂದರೆ ಅದು ಕನ್ನಡ ದೇಶದ ಒಂದು ಭಾಗ ಅಂತ ಹೇಳಿ ಸಂದೇಹಕ್ಕೆ ಅವಕಾಶನೇ ಇಲ್ಲದೆ ಇರೋ ಹಾಗೆ ಅವನು ಹೇಳ್ತಾ ಹೋಗ್ತಾನೆ. ಈ ಚಂದ್ರಗುಪ್ತ ಮೌರ್ಯನ ಮೊಮ್ಮಗನೇ ಅಶೋಕ, ಸಾಮ್ರಾಟ್ ಅಶೋಕ ಅಂತ ನೀವು ಹೆಸರು ಕೇಳಿರ್ಬೋದು ಅವನು. ಈತನ ಕೆಲವು ಶಾಸನಗಳು ಕನ್ನಡ ನಾಡಿನಲ್ಲಿ ನಮಗೆ ಸಿಕ್ಕಿದೆ. ಈ ಶಾಸನಗಳೇ ಕರ್ನಾಟಕದ ಐತಿಹಾಸಿಕ ಸ್ಪಷ್ಟತೆಗೆ ಮೊಟ್ಟ ಮೊದಲನೆಯ ಸಾಕ್ಷಿ ಅಂತ ಹೇಳಬಹುದು.
ಅಶೋಕ ಧರ್ಮ ಬೋಧಕರನ್ನ ಮಹಾರಾಷ್ಟ್ರ, ಮಹೇಶಮಂಡಲ ಮತ್ತು ಬನವಾಸಿಗೆ ಕಳುಹಿಸಿದ ಅನ್ನುವಂತಹ ಮಾತು ಮಹಾವಂಶವೆಂಬ ಬೌದ್ಧ ಗ್ರಂಥದಲ್ಲಿ ನಮಗೆ ಕಾಣಸಿಗುತ್ತೆ. ಅಶೋಕನಿಗೆ ದಕ್ಷಿಣ ಭಾರತದ ಸಂಪರ್ಕ ಹೆಚ್ಚಾಗಿ ಕರ್ನಾಟಕದೊಡನೆ ಮಾತ್ರ ಇದ್ದಂತೆ ನಮಗೆ ಕಂಡುಬರುತ್ತೆ. ಧರ್ಮ ಬೋಧಕರನ್ನು ಆತ ಕಳಿಸಿದ ಅಲ್ಲದೆ ಕಲ್ಲು ಬಂಡೆಗಳ ಮೇಲೆ ಧರ್ಮಶಾಸ್ತ್ರಗಳನ್ನು ಇಲ್ಲಿ ಕೊರಿಸಿರ್ತಾನೆ. ಈಗ ಮೊಳಕಾಲ್ಮೂರು ತಾಲೂಕಿನಲ್ಲಿರುವಂತಹ ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗ, ರಾಮೇಶ್ವರಗಳಲ್ಲಿಯೂ ಮತ್ತು ರಾಯಚೂರು ಜಿಲ್ಲೆಯಲ್ಲಿರುವಂತಹ ಲಿಂಗಸುಗೂರು ತಾಲೂಕಿನ ಮಾಸ್ಕಿ ಎಂಬಲ್ಲಿ ನಮಗೆ ಈ ಶಾಸನಗಳು ಸಿಕ್ಕಿವೆ. ಕ್ರಿಸ್ತಶಕದ ಪ್ರಾರಂಭದ ವೇಳೆಗೆ ಕರ್ನಾಟಕವು ಪ್ರಬಲವಾದ ಶಕ್ತಿಯಾಗಿ ಪರಿಣಮಿಸಿತು ಅಂತ ಹೇಳೋದ್ರಲ್ಲಿ ಸಂದೇಹನೇ ಇಲ್ಲ. ಕ್ರಿಸ್ತಪೂರ್ವ ಇನ್ನೂರ ಐದರಲ್ಲಿ ಚೋಳ ರಾಜ ಏಲಾಲ ಎಂಬುವನು ಲಂಕೆಯನ್ನು ಗೆಲ್ಲೋದಿಕ್ಕೆ ಮೈಸೂರಿನ ಸೈನ್ಯದ ಸಹಾಯವನ್ನು ಪಡ್ಕೊಂಡಂತೆ. ರಾಜಕೀಯವಾಗಿ ಮಾತ್ರ ಅಲ್ಲದೆ ನಾಗರಿಕತೆ, ಸಂಸ್ಕೃತಿಗಳೆರಡರಲ್ಲಿಯೂ ಈ ನಮ್ಮ ಕರ್ನಾಟಕ ಮುಂದುವರೆದಿತ್ತು. ಹೊರ ದೇಶದೊಡನೆ ವ್ಯಾಪಾರಾದಿ ಸಂಪರ್ಕಗಳನ್ನು ಇದು ಪಡ್ಕೊಂಡಿತ್ತು. ಕನ್ನಡ ಭಾಷೆ ವಿಕಾಸದ ಹಾದಿಯಲ್ಲಿತ್ತು ಎಂಬುದು ನಮಗೆ ಕಂಡುಬರುತ್ತೆ. ಕ್ರಿಸ್ತಶಕ ನೂರ ಐವತ್ತರಲ್ಲಿದ್ದ ಗ್ರೀಕ್ ದೇಶದಿಂದ ಇಲ್ಲಿಗೆ ಬಂದಿದ್ದಂತಹ ಟಾಲಮಿ ಎಂಬುವವನು ತನ್ನ ಗ್ರಂಥದಲ್ಲಿ ಕರ್ನಾಟಕದ ಅನೇಕ ಪ್ರಸಿದ್ಧ ಸ್ಥಳಗಳನ್ನು ಅವನು ಪಟ್ಟಿ ಮಾಡಿದ್ದಾನೆ. ಕರ್ನಾಟಕದ ಪ್ರಾಚೀನತೆಯನ್ನು ಹೇಳುವಾಗ ವಿದ್ವಾಂಸರು ಕೊಡುವ ಇನ್ನೊಂದು ಸಾಕ್ಷಿ ಅಂತ ಹೇಳಿದ್ರೆ, ಕ್ರಿಸ್ತಶಕ ಸುಮಾರು ಎರಡನೇ ಶತಮಾನದಲ್ಲಿ ರಚಿತವಾದ ತಮಿಳಿನ ಕೃತಿ ಶಿಲಪ್ಪಾದಿಗಾರಂ ಎಂಬುದರಲ್ಲಿ ಕರುನಾಟರ್ ಎಂಬ ಶಬ್ದ ಎರಡು ಸಾರಿ ನಮಗೆ ಕಂಡುಬರುತ್ತೆ. ಕ್ರಿಸ್ತಶಕದ ಪೂರ್ವದಲ್ಲಿಯೇ ಕನ್ನಡ ಭಾಷೆಯನ್ನಾಡುವ ಕರುನಾಡು ಎಂಬ ಜನಾಂಗ ಪ್ರಸಿದ್ಧವಾಗಿತ್ತು ಎನ್ನುವುದಕ್ಕೆ ಇದು ಇನ್ನೂ ಹೆಚ್ಚಿನ ಸಮರ್ಥನೆಯನ್ನು ಕೊಡುತ್ತೆ. ಇದರ ಜೊತೆಗೆ ಇನ್ನೂ ಒಂದೆರಡು ಸಮರ್ಥನೆಯನ್ನು ನಾವು ಕೊಡಬಹುದು. ಶೂದ್ರ ಕವಿಯ ಮೃಚ್ಛಕಟಿಕ ನಾಟಕದಲ್ಲಿ ಕರ್ನಾಟರ್ ಎಂಬ ಶಬ್ದ ಎರಡು ಸಾರಿ ಬರುತ್ತೆ. ಕೆಲವು ವಿದ್ವಾಂಸರು ಕನ್ನಡ ಜನರ ಸ್ವತಂತ್ರ ಅಸ್ತಿತ್ವವನ್ನು ಇದಕ್ಕಿಂತ ಬಹಳ ಹಿಂದಕ್ಕೆ ಕೊಂಡೊಯ್ತಾರೆ. ಮಹೀಂದ್ರಾದಲ್ಲಿ ದೊರಕಿರುವ ಚಿತ್ರಲಿಪಿಯನ್ನ ಓದುವಂತಹ ಪ್ರಯತ್ನದಲ್ಲಿ ಕನ್ನಡಿಗರ ಪ್ರಾಚೀನತೆಗೆ ಸಮರ್ಥನೆ ದೊರೆಯೋ ಹಾಗೆ ನಮಗೆ ಕಾಣಿಸುತ್ತೆ. ಅಲ್ಲಿ ದೊರೆತಂತಹ ಒಂದು ಮುದ್ರೆಯ ಮೇಲೆ ಕಣ್ಣಿನ ಚಿತ್ರ ಇದೆ, ಅದರ ಮೇಲೊಂದು ಚಿಕ್ಕ ಗುರುತಿದೆ. ಈ ಚಿತ್ರವನ್ನ ಓದಿ ಅರ್ಥೈಸಿರುವ ರೀತಿಯಲ್ಲಿ ಅಲ್ಲಿರುವ ಜನಾಂಗ ಕನ್ನಡಿಗರಿಗಾಗಿ ಅವರು ಪರಿಣಮಿಸ್ತಾರೆ. ಕನ್ನಡ ಜನಾಂಗವನ್ನ ವೇದಯುಗದಷ್ಟು ಪ್ರಾಚೀನಕ್ಕೆ ತೆಗೆದುಕೊಂಡು ಹೋಗುವ ಪ್ರಯತ್ನ ಕೂಡ ನಡೆದಿದೆ. ಆ ಅಭಿಪ್ರಾಯವನ್ನ ಹೀಗೆ ನಾವು ಸಂಗ್ರಹಿಸ್ಬೋದು. ಕನ್ನಡ ಎಂಬ ಪದ ದೇಶೀಯವಾದುದು, ಇದರ ಸಂಸ್ಕೃತ ರೂಪ ಕರ್ನಾಟಕ ಆಗಿರಬೇಕು. ಇಲ್ಲಿ ಕನ್ ಅಥವಾ ಕಣ್ಣ ಎಂಬುದು ಜನಾಂಗವನ್ನ ಸೂಚಿಸುತ್ತೆ, ಅಂದರೆ ಕಣ್ಣರ ನಾಡು ಎಂಬ ಅರ್ಥವನ್ನ ಇದು ಕೊಡುತ್ತೆ. ಇವೆಲ್ಲ ಅಭಿಪ್ರಾಯಗಳು ಮಾತುಗಳಾಗಿ ಉಳಿಯಬಹುದೇ ಹೊರತು ವಿಷಯವನ್ನ ವೈಜ್ಞಾನಿಕವಾಗಿ ಪ್ರತಿಪಾದಿಸೋದಿಲ್ಲ.
ಈ ಪ್ರತಿಪಾದಕ್ಕೆ ಸಂಶೋಧನೆ ಅತ್ಯಗತ್ಯವಾಗಿ ಬೇಕಾಗಿದೆ. ಹಾಗೆಯೇ ಕನ್ನಡ ಅಥವಾ ಕರ್ನಾಟಕ ಶಬ್ದದ ರೂಪ ನಿಷ್ಪತ್ತಿಯ ವಿಚಾರದಲ್ಲಿಯೂ ಅನೇಕ ಅಭಿಪ್ರಾಯಗಳು ನಮಗೆ ಸಿಕ್ಕಿವೆ. ಕರ್ನಾಡು ಅಥವಾ ಕನ್ನಡ ಎಂಬುದೇ ಈ ದೇಶದ ಜನರ ಮತ್ತು ಭಾಷೆಯ ಮೊದಲ ಹೆಸರೆಂದು ವಿದ್ವಾಂಸರು ಸಾಮಾನ್ಯವಾಗಿ ಅಭಿಪ್ರಾಯಪಟ್ಟಿದ್ದಾರೆ. ಕರುನಾಡು ಎಂಬುದಕ್ಕಿಂತ ಕರ್ನಾಟಕ ಎಂಬುದು ಮೊಟ್ಟ ಮೊದಲು ಸಿಕ್ಕುವ ಪ್ರಾಚೀನ ರೂಪ. ಅದಕ್ಕೆ ಕಾರಣವನ್ನು ನಾವು ಊಹಿಸಬಹುದು. ಕನ್ನಡದ ಹೆಸರುಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಯೋಗವನ್ನು ಕಾಣೋದಕ್ಕೆ ಮೊದಲು ಸಂಸ್ಕೃತ ಸಾಹಿತ್ಯದಲ್ಲಿ ಮತ್ತು ಶಾಸನದಲ್ಲಿ ಸಂಸ್ಕೃತೀಕರಣವನ್ನು ಪಡೆದು ಗೋಚರವಾಗುತ್ತೆ. ಇದುವರೆಗೆ ಸಿಕ್ಕಿರುವ ಕನ್ನಡದ ಕೃತಿಗಳಲ್ಲಿ ಮೊಟ್ಟ ಮೊದಲನೆಯ ಕೃತಿ ಕವಿರಾಜ ಮಾರ್ಗದಲ್ಲಿ ನೃಪತುಂಗ ಕರ್ನಾಟಕ ಎಂಬುದನ್ನು ಬಳಸದೆ ಕನ್ನಡ ಎಂಬ ಮಾತನ್ನೇ ಬಳಸಿರುವುದು ಇಲ್ಲಿ ನಾವು ಗಮನಿಸಬೇಕಾಗಿದೆ. ಕನ್ನಡ ಜನ ತಮ್ಮನ್ನ ಕುರಿತು ತಾವು ಕರೆದುಕೊಂಡಿರೋದಕ್ಕೆ ಮೊದಲ ಆಧಾರ ಇದು. ಕರುನಾಡರ್, ಕರುನಾಡಗರ್ ಇತ್ಯಾದಿ ಪ್ರಯೋಗಗಳು ಪ್ರಾಚೀನ ತಮಿಳು ಕೃತಿಗಳಲ್ಲಿ ಮತ್ತು ಶಾಸನಗಳಲ್ಲಿಯೂ ಸಹ ದೊರೆಯುತ್ತೆ. ಕರ್ನಾಟಕ ಶಬ್ದಕ್ಕೆ ವ್ಯುತ್ಪತ್ತಿಯನ್ನು ಹೇಳೋದು ಕಷ್ಟ. ಹಿಂದಿನ ಕೆಲವು ಕವಿಗಳು ಈ ವ್ಯುತ್ಪತ್ತಿಯನ್ನು ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಪೂರ್ಣವಾಗಿ ಒಪ್ಪಲಿಕ್ಕಾಗದೇ ಇರುವಂತಹ ವಿವರಣೆಗಳನ್ನು ಕೊಟ್ಟು ಅವರು ಕೈಬಿಟ್ಟಿದ್ದಾರೆ. ಕರ್ನಾಟಕವು ಕರ್ಣ ಎಂಬ ಧಾತುವಿನಿಂದ ಹುಟ್ಟಿದ್ದು ಎಂದು ಕೇಶವವರ್ಣಿ ಎಂಬ ಜೈನ ಪಂಡಿತ ಹೇಳ್ತಾನೆ. ದೇವಭಾಷೆಯಿಂದ ಬೇರೆಯಾಗಿ ವ್ಯವಹಾರದಲ್ಲಿದ್ದ ಭಾಷೆ ಇದಾದ ಕಾರಣ ಭೇದಾರ್ಥದಲ್ಲಿ ಕರ್ಣ ಎಂಬುದು ಬಂದು ಕರ್ನಾಟಕವಾಯಿತು ಅಂತ ಇವನ ಅಭಿಪ್ರಾಯ. ವಿಶ್ವಗುಣಾದರ್ಶನ ಕರ್ತೃ ವೆಂಕಟಧ್ವನಿ ಕೊಡುವ ವಿವರಣೆ ಇನ್ನೂ ಚಮತ್ಕಾರವಾಗಿದೆ ಅಂತಲೇ ಹೇಳ್ಬೋದು. ಕರ್ಣಗಳಲ್ಲಿ ಆಟನ ಮಾಡುವುದರಿಂದ, ಅಂದರೆ ಎಲ್ಲರ ಕಿವಿಯ ಮೇಲೂ ಸಹ ಇದು ಬಿದ್ದು ಇದು ಪ್ರಸಿದ್ಧವಾದ್ದರಿಂದ ಕರ್ನಾಟಕ ಅನ್ನೋ ಹೆಸರು ಬಂತು ಅಂತ ಇವನು ಹೇಳ್ತಾನೆ. ಈ ಯಾವ ವಿರ ಈ ಯಾವ ವಿವರಣೆಗಳು ಅಷ್ಟು ಸಹಜವಾಗಿ ನಮಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಈ ಶಬ್ದದ ಮೂಲ ಸಂಸ್ಕೃತದಲ್ಲಿ ಇಲ್ಲ, ಅದು ದೇಶೀಯವಾದದ್ದು. ಆರ್ಯರೊಡನೆ ಸಂಪರ್ಕ ಬರುವುದಕ್ಕೆ ಮುನ್ನವೇ ಈ ಜನ ಮತ್ತು ರಾಜ್ಯ ಅಸ್ತಿತ್ವದಲ್ಲಿತ್ತು, ತಮ್ಮದೇ ಆದ ಹೆಸರು ಪ್ರಚಲಿತದಲ್ಲಿತ್ತು. ಅದನ್ನೇ ಆರ್ಯರು ಸಂಸ್ಕೃತಕ್ಕೆ ತಿರುಗಿಸಿ ಕರ್ನಾಟಕ ಅಂತ ಮಾಡಿಕೊಂಡ್ರು ಅಂತ ಸದ್ಯಕ್ಕೆ ನಾವು ತಿಳ್ಕೋಬಹುದು. ಇನ್ನು ದೇಶೀಯವಾದ ಕರುನಾಡು ಅಥವಾ ಕನ್ನಡ ಎಂಬ ಶಬ್ದ ರೂಪದ ವಿಚಾರದಲ್ಲಿಯೂ ಸಹ ಒಮ್ಮತ ಇಲ್ಲ. ಕರ್ ಪ್ಲಸ್ ನಾಡು ಕರ್ನಾಡು, ಆದ್ರಿಂದ ಕನ್ನಡ ಆಗಿರಬೇಕೆಂದು ನಾವು ಊಹಿಸ್ಕೋಬಹುದು. ಆದರೆ ಇಲ್ಲಿ ಕರ್ ಅಥವಾ ಕರು ಎಂದರೆ ಏನು ಅನ್ನುವಂತಹ ವಿಚಾರದಲ್ಲಿ ಚರ್ಚೆ ಖಂಡಿತ ಇದೆ. ಕರ್ ಎನ್ನುವುದು ಕಪ್ಪು ಅನ್ನುವಂತಹ ಅರ್ಥವನ್ನು ಕೊಡೋದ್ರಿಂದ ಕರುನಾಡು ಅಂದರೆ ಕಪ್ಪು ಮಣ್ಣಿನ ದೇಶ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇದಕ್ಕೆ ಎತ್ತರವಾದ ಮತ್ತು ವಿಸ್ತಾರವಾದ ದೇಶ ಅನ್ನುವಂತಹ ಅರ್ಥವನ್ನು ಸಹ ಕೊಟ್ಟಿದ್ದಾರೆ. ಕಮ್ಮಿತ್ತು ನಾಡು ಕರುನಾಡು ಅಂದರೆ ಸುವಾಸನೆಯಿಂದ ಕೂಡಿದ ದೇಶ ಎಂದು ಅರ್ಥೈಸುವವರು ಸಹ ಇದ್ದಾರೆ. ಇವುಗಳನ್ನೆಲ್ಲ ನೋಡಿದ್ರೆ ಈ ವಿಚಾರದಲ್ಲಿ ಯಾವುದೊಂದು ಕೊನೆಯ ನಿರ್ಧಾರಕ್ಕೆ ಬರೋದು ಸಾಧ್ಯ ಇಲ್ಲ ಅಂತ ತೋರಿಸುತ್ತೆ.
ಕರುನಾಡು ಎಂಬ ಪ್ರಯೋಗವನ್ನು ನಾವು ಗಮನಿಸಿದಾಗ ಕರು ಎನ್ನುವುದನ್ನು ಎತ್ತರವಾದ ಅಥವಾ ವಿಸ್ತಾರವಾದ ಅನ್ನೋ ಅರ್ಥದಲ್ಲಿ ನಾವು ತೆಗೆದುಕೊಳ್ಳೋದು ಸೂಕ್ತ ಅಂತ ಅನಿಸುತ್ತೆ. ಕರ್ನಾಟಕ ಅನ್ನುವಂತಹ ಹೆಸರು ಮೊದಮೊದಲು ಕರುನಾಡು ಎಂಬುದೇ ದೇಶವನ್ನು ನಾವು ಆ ಹೆಸರಿನಿಂದ ಕರಿತಾ ಇದ್ವಿ. ಕರುನಾಡು ಎಂಬುದನ್ನು ದೇಶದ ಜನರನ್ನು ಸೂಚಿಸ್ತಾ ಇತ್ತು. ಆದರೆ ಅದು ಕನ್ನಡ ರೂಪವನ್ನು ಪಡೆಯುವ ವೇಳೆಗೆ ದೇಶ, ಭಾಷೆ ಮತ್ತು ಜನ ಎಲ್ಲವನ್ನ ನಿರ್ದೇಶಿಸುವಷ್ಟು ವ್ಯಾಪಕ ಆಯಿತು. ಈ ವೇಳೆಗೆ ಕನ್ನಡ ಜನ ಇತರ ದ್ರಾವಿಡ ವರ್ಗದಿಂದ ಬೇರೆಯಾಗಿ ಸ್ವತಂತ್ರ ಅಸ್ತಿತ್ವವನ್ನು ಪಡ್ಕೊಂಡಿದ್ರು. ಹಿಂದೆ ನೋಡಿದಂತೆ ರಾಮಾಯಣ ಮಹಾಭಾರತಗಳ ಕಾಲಕ್ಕೆ ಆರ್ಯರ ಸಂಪರ್ಕ ದಕ್ಷಿಣ ಭಾರತದ ಮೇಲೆ ವಿಶೇಷವಾಗಿ ಉಂಟಾಯಿತು. ಆ ಕಾಲಕ್ಕೆ ಆರ್ಯರು ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣಕ್ಕೆ ಬಂದು ಆಶ್ರಮಗಳನ್ನು ಕಟ್ಟಿ ನೆಲೆಸಲು ತೊಡಗಿದ್ರು. ಹಾಗೆ ದಕ್ಷಿಣಕ್ಕೆ ಬಂದವರಲ್ಲಿ ಅಗಸ್ತ್ಯ ಋಷಿಯೇ ಮೊದಲನೆಯವರೆಂಬ ಮಾತು ಸಹ ಬರುತ್ತೆ. ಕ್ರಮೇಣ ಈ ಸಂಸ್ಕೃತಿ ಸಂಘರ್ಷಣೆ ಹೆಚ್ಚಿ ಆರ್ಯ ದ್ರಾವಿಡ ಸಂಸ್ಕೃತಿಗಳು ಪರಸ್ಪರ ಪ್ರಭಾವವನ್ನು ಪಡೆದಂತೆ ನಮಗೆ ಕಾಣಿಸುತ್ತೆ. ಈ ಸಮನ್ವಯದಿಂದ ಉಂಟಾದಂತಹ ಹಿಂದೂ ಸಂಸ್ಕೃತಿಯನ್ನು ತೆಲುಗು, ತಮಿಳುಗಳಂತೆ ಕನ್ನಡವೂ ಸಹ ಸ್ವಾಗತಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕರ್ನಾಟಕ ಅನ್ನುವಂತಹ ಹೆಸರನ್ನು ಹೇಗೆ ಬಂತು ಅಂತ ನಾವು ಕೆದಕ್ತಾ ಹೋದಾಗ ಎಷ್ಟೆಲ್ಲ ನಮಗೆ ವಿಚಾರಗಳು ಕಂಡುಬರುತ್ತೆ. ಖಂಡಿತ ಈ ಸಂಚಿಕೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯವನ್ನು ಹೊತ್ತು ತರ್ತೇನೆ. ಕನ್ನಡ ದೇಶದೊಳು Namma Swarna Tv, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.